ಹೌದ.
ಯಾಕಂದ್ರೆ ಒಂದ್ ಮಾತು ಏನಂತ ಕೇಳ್ತಾಳು?
ಈಕಿ ಚಟ ಆಯ್ತಮ್ಮ.
ಜೋಕುಮಾರ್.
ಹಾ.
ಜೋಕುಮಾರ್ ಯಾಕ ಅವ ದೇವರದಾನು, ಅವಂದ್ ಯಾಕೆ ಹೆಸರು ಮುಂದೆ ಬಂದಿಲ್ಲ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ನೋಡು, ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಾರು. ಆ ವಿಷಯ ನೀ ಮಾತಾಡಬಾರ್ದಾಗಿತ್ತ, ಕರೆ ಮಾತಾಡಿದಿ.
ಅವ್ರನ್ನೂ ಎಬ್ಬಿಸ್ಬೇಡ. ಹಾ.
ಅವ ಯಾಕೆ ದೇವರಾಗಿ ಉಳಿದಿಲ್ಲ ಅಂತ ಕೇಳ್ತಾಳ ಮಾಸ್ತರ್.
ಹೌದು.
ಯಾಕಂದ್ರ ಜೋಕುಮಾರನ ಸುದ್ದಿ ಬ್ಯಾರೆ ಇತ್ತು.
ಹಾ.
ಈಗ ಸತ್ ಜೇರ ಕಡ್ತ ಜೋಕುಮಾರನ ಅಂಶ ಒಂದ್ ಈಟ ಉಳ್ದಿತ್ತಂದ್ರ ಇದೇನು ಮಶೀಬ್ನಾಳ ಡೇಬಿ ಬಂದತ್ಲ ಮಾಸ್ತರ.
ಏನ್ ಮಾಡ್ತಾರ? ಹಾ, ಇಂಥ ಡೈಪೆ ಉಳಿತಿರ್ಕಿಲ್ಲ.
ಮಶೀಬ್ನಾಳ ಯಾವ ನಿನಗ ಕಲಿಶಾನ ನಾಗೇಶಿ?
ಕಲಿಜಾನು ನಾಗೇಶಿ.
ನಿನ್ನ ಹಾಡಿಗೆ ಕುಂತವ್ರ ಬೇತಾರ್ ತೆಗಿಬೇಕ ತಳ ಸೋಶಿ.
ತೆಗಿಬೇಕ ತಳ ಸೋಸಿ.
ನಿನ್ನ ಹಾಡಿಗೆ ಕುಂತವ್ರ ಬೇತಾರ್ ತೆಗಿಬೇಕ ತಳ ಸೋಶಿ.
ತೆಗಿಬೇಕ ತಳ ಸೋಸಿ.
ಹಾಡಕ ಅಂತ ಓಡಿ ಬಂದಿ ಪೂರ ಮಾನ್ಸಿಯ, ಪದ ತೆಗಿತಿ ಪ್ರಾಸ ಮೇಳ ಗುಡಸಿ. ಏ ಹಿಂಗ ಹಾಡೋದಕ್ಕಿಂತ ಹಾಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರೋದ ಬೇಸಿ.
ಹೋಗಿ ಜ್ವಾಳ ತರೋದ ಮದ್ದಿನ ಬಿಸಿಲಾಗ ಜ್ವಾಳ ತರೋದ ಬೇಸಿ. ಅದೇ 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 ಅದೇ.
ಹಿಂಗ ಹಾಡೋದಕ್ಕಿಂತ ಹಾಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರೋದ ಬೇಸಿ. ಅಡ್ಡ ತಿಡ್ಡ ಕುಣಿ ಬ್ಯಾಡ ಕುಂಡಿ ಹೊಳಸಿ, ಎಲ್ಲ ಮುಡ್ಜೋಗ್ತಿ ಭಂಡಾರ ಹನಿಗೆ ದರಸಿ. ಏ ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ.
ಬ್ಯಾಡ ಬ್ಯಾಳಸಿ ನಮ್ಮ ಮುಂದ ಹೇಳ ಬ್ಯಾಡ ಬ್ಯಾಳಸಿ.
ಮತ್ತೊಮ್ಮೆ ಕೇಳ, ಹೇಳ ಬ್ಯಾಡ ಬೆಳಸಿ.
ಅದೇ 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 ಅದೇ.
ತೇರದಾಳ ಊರ ತೇರ ದೇಶಿಯ, ಅವರ ಕೈಯಿಂದ ಪಾರ ಆಗ ಹೇಸಿ. ಮಯಾನ ವಸ್ತಾದ ಕುಂಡಿ ಮ್ಯಾಲ ಒದ್ದ ಹೇಳ ತಿಳಿಸಿ.
ಹೇಳಂದರ ತಿಳಿಸಿ. ಅದೇ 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 ಅದೇ.
ಮಯಾನ ವಾಸ್ತದ ಕುಂಡಿ ಮ್ಯಾಲ
ಕುಂಡಿ ಮ್ಯಾಲ ಒದ ಹೇಳಂದರ ತಿಳಿಸಿ. ಅದೇ ಅದೇ ಅದೇ.
ಏನ್ ಹೇಳ್ತಾಳ್ರಿ ಮಸಬಿನಾಳ ಹುಡುಗಿ ಮತ್ತ?
ಯಾವ ಬಾಡ್ಯನ ಮಗ ಹಾಡದ ಅವನಿಗೆ ಹೇಳ ಅವರ ತಾಯಿ ತಂದೆ ಹೆಸರು ತಳತಮ್ಮ.
ಯಾಕಂದ್ರ ಮಸಬಿನಾಳ ಗಾಡಿ ಎಲ್ಲಿಗೆ ಬಂದತಿ ಮಾಸ್ತರಿಗೆ ಸದ್ಯಕ್ಕ?
ಮತ್ ದೇವ್ರ ಕಡೆನ ಹೋಗ್ಯಾಳ್ತಮ್ಮ.
ಯಾಕಂದ್ರ ನೋಡು, ಈಕಿಗೆ ಮಾತಾಡಕ ಹಾದಿ ಸಿಗುವತು, ಮತ್ತ ಮನುಷ್ಯಗೆ ಬಂದದ ಏನೆಲ್ಲ ಕೇಳ್ತಾಳ ಮಾಸ್ತರ್.
ಮತ್ ಹೊಳೆ ಏನಂತಾಳ್ತಮ್ಮ?
ಏನಂತ ಕೇಳ್ತಾಳಂದ್ರ ಈಗ ಎಲ್ಲಿಗೆ ಬಂದಾಳಂತ ತಿಳಿದ್ರಿ ನೀವು?
ನಾಗೇಶಿ ಕೇಳಬೇಕು, ಹರಿದೇಶಿ ಹೇಳ್ಬೇಕಂತ ಬಂದಾಳ.
ಪ್ರಥಮದಲ್ಲಿ ಅಂಧಕಾರ ದುಂಧಕಾರ ಕತ್ತಳ ಕಾಳಂಬರಿಯಲ್ಲಿ ನನ್ನ ತಾಯಿದಾಳ ಪ್ರಥಮದಲ್ಲಿ ಅಂತೇಳಿ ಇದೇಗಿನ ಟೇಜಿಗೆ ಹೇಳಿದ ಹೆಣ್ಮಗಳು.
ಈಗ ಹೆಂಗ ಬಂದಾಳ?
ಈಗ ಏನಂತ ಬಂದಾಳ ಮಾಸ್ತರ್? ಯಾ ಹಾದಿಗೆ ಬಂದಾಳು?
ಯಾ ಹಾದಿಗೆ ಬಂದಾಳ ತಮ್ಮ?
ನಿನ್ನ ಜೀವಾತ್ಮ ಅಂದ್ರ ಗಂಡೈತಿ, ನನ್ನ ಶರೀರ ಅಂದ್ರ ಹೆಣ್ಣೈತಿ ಅಂತ ಇಲ್ಲಿಗೆ ಬಂದಾಳ ಈಗ.
ಹೌದು.
ಯಾಕ ಒಂದ ಮಾತಿನ ಮೇಲೆ ನಿಲ್ಲವ್ರ ಅಲ್ಲಿ ಅವ್ರು ಮಸಬಿನಾಳ ಹುಡುಗ್ಯಾರ.
ಹೌದು.
ಹೌದಲ್ಲ?
ಹೆಣ್ಮಕ್ಳದಾಗ ಐತಿ.
ಯಾಕಂದ್ರ ಹೆಣ್ಮಕ್ಳದಾಗದನ ಹಂಗೈತಿ. ಏನಂತ ಹೇಳ್ತಾರು? ಮತ್ ನೀವೆಲ್ಲರೂ ಸೀಟಿಗೆ ಬಂದಿರಿ.
ಹಾಡು ಹೆಣ್ಮಕ್ಳು.
ಯಾಕಂದ್ರ ಏನಂತ ಹೇಳ್ತಾರ? ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಹೇಳ್ತಾರ.
ಹಂಗದಮ್ಮ.
ಯಾಕ ಅವ್ರೇನು ಶಾಸ್ತ್ರ ಏನು ಸುಳ್ಳು ಮಾಡ್ಯಾರನ? ಈ ಮಸಬಿನಾಳ ಹುಡುಗಿನ ನೋಡ ಕಂಡು ಹಿಡ್ದಾರ ಮಾಸ್ತರ್ ಅವ್ರ.
ಹೌದು.
ಏನಂದಾರು?
ಏನದರ್ತಮ್ಮ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಹೇಳ್ಯಾರ. ಯಾಕ? ಯಾಕಂದ್ರ ನೋಡು, ಮನುಷ್ಯಗೆ ಬಂದಂಗ ಎಲ್ಲಾ ಮಾತಾಡಕೈತಾಳ ಮಸಬಿನಾಳ ಹುಡುಗಿ.
ಹೌದು.
ಯಾಕಂದ್ರ ನಾ ಏನಂತ ಹೇಳಿ ಹೋಗಿದ್ನಿ?
ಏನ್ ಹೇಳಿತಮ್ಮ?
ನಮ್ಮ ಪರಮಾತ್ಮನಿಂದ ಎಲ್ಲ ಹುಟ್ಟೈತಿ. ಈ ಕಲ್ಲ ಮಣ್ಣ ಜಗ ಎಲ್ಲ ಹುಟ್ಟಬೇಕಾದ್ರ ಪರಮಾತ್ಮನಿಂದ ಹುಟ್ಟೈತಿ. ಒಂದು ಹುಲ್ಲು ಕಡ್ಡಿ ಸುದಿಕಿಗೆ ಸದ್ದ ಅಳಿಗಾಡಬೇಕಾದ್ರ ಪರಮಾತ್ಮನ ಆಜ್ಞೆ ಇಲ್ಲದ ಅಳಿಗಾಡಂಗಿಲ್ಲ ಅಂತ ಹೇಳಿ ಹೋಗಿನ್ಯ.
ಈಗ ಏನಂತಾಳ ಹೆಣ್ಮಗಳು?
ಈಗ ಏನಂತ ಬಂದಾಳು? ಇದು ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ, ಕಾಣಿಸಲಾರ್ದ ವಸ್ತು ಮಾತ್ರ ನಿಂದೈತಿ.
ಎಲ್ಲೈತಿ?
ಅದು ಎಲ್ಲೈತಿ ಅಂತ ಈ ಹಾದಿಗೆ ಬಂದಾಳ ಈಗ.
ಹೌದು.
ಇರ್ಲಿ, ಮಸಬಿನಾಳ ಹುಡುಗಿ ಶಾನೆ ಆದಾಳು.
ರಕ್ತ ತಗೊಲ.
ರಕ್ತ ತೊಗಲ ಮಾಂಸ ರೋಮ ಎಲ್ಲ ನಂದೈತಿ, ನಿನ್ನ ಪರಮಾತ್ಮ ಎಲ್ಲಿದಾನು ಅನುಸ್ಥಾನಕ್ಕ ಈಗ ಬಂದಾಳ ಹುಡುಗಿ.
ಹೌದು.
ಇರ್ಲಿ, ಯಾಕಂದ್ರ ಪದ್ಧಶಿರಿ ಹಾದಿಗೆ ಈಗ ಬಂದಾಳ ಹುಡುಗಿ.
ಹೌದು. ಪಾರ್ವತಿ ಪರಮೇಶ್ವರ ಕೂತ ಟೈಮ್
ಯಾಕಂದ್ರ ಪಾರ್ವತಿ ಪರಮೇಶ್ವರ ಕೂತ ಟೈಮ್ದಾಗ ಸನ್ಮುಖ ಏನ್ ಮಾಡ್ತಿದ್ದಂದ್ರ ಮಾಸ್ತರ, ಸೃಷ್ಟಿ ಎಲ್ಲ ಸುತ್ತಾದ ಬರ್ತಿದ್ದ.
ಹೌದು.
ಸೃಷ್ಟಿ ಎಲ್ಲ ಸುತ್ತಾದ ಬರ್ತಿದ್ದ, ಬರೀ ಒಂದ ಬಳ್ಳಿ ಪರಮಾತ್ಮ ಒಬ್ಬಗ ನಮಸ್ಕಾರ ಮಾಡ್ತಿದ್ದ.
ಪರಮಾತ್ಮ ಒಬ್ಬ ನಮಸ್ಕಾರ ಮಾಡ್ತಿದ್ದ.
ಪ್ರತಿದಿನ ಹಿಂಗ ಸುತ್ತಾದ ಬರ್ತಿದ್ದ, ಪರಮಾತ್ಮ ಒಬ್ಬಗ ನಮಸ್ಕಾರ ಮಾಡ್ತಿದ್ದ.
ಅವಾಗ ಪಾರ್ವತಿ
ಅವಾಗ ಸಿಟ್ಟಿಗದ್ದು ಪಾರ್ವತಿ ಪರಮಾತ್ಮನ ಕೇಳ್ತಾಳ, ಏನಂತ?
ಏನಂತ ಕೇಳ್ತಾವ?
ಯಾಕ್ರಿ ಪರಮಾತ್ಮ ಸನ್ಮುಖ ಸೃಷ್ಟಿ ಎಲ್ಲ ಸುತ್ತಾದ ಬರ್ತಾನು, ಮತ್ತ ನಿಮ್ಗೊಬ್ಬಗ ನಮಸ್ಕಾರ ಮಾಡ್ತಾನ ಒಂದ ಬಳ್ಳಿ, ನನಗ್ಯಾಕ ಮಾಡಂಗಿಲ್ಲ ಆತ ಕೇಳಿ.
ಹೌದು.
ಪಾರ್ವತಿ ಈಕೆ ಬಂದಾಳ ನೋಡು, ಮಸಬಿನಾಳ ಪಾರ್ವತಿ ಕೇಳತ್ತಾಳು.
ಅವಾಗ ಪರಮಾತ್ಮ ಏನಂತ ಹೇಳ್ತಾನ್ರಿ ಮಾಸ್ತರ?
ಏನಂತ ಹೇಳ್ತಾನ?
ಯಾಕಂದ್ರ ಅದು ನನಗ ನಿನಗ ಬಿಟ್ಟು ವಿಷಯ ಅಲ್ಲ, ಅವಂಗ ನಿನಗ ಬಿಟ್ಟದೈತಿ, ಅವನ ಕೇಳೋಗ ಅಂದ ಬಿಟ್ಟ ಅವ ಪರಮಾತ್ಮ.
ಹೌದು.
ಅಂದಾಗಿಕ ಪಾರ್ವತಿ ಹೋಗಿ ಸನ್ಮುಖನ ಕೇಳ್ತಾಳ.
ಏನಂತ?
ಯಾಕ ಸನ್ಮುಖ ನನಗೆ ಯಾಕ ನಮಸ್ಕಾರ ಮಾಡಂಗಿಲ್ಲ? ಪರಮಾತ್ಮಗ ಒಬ್ಬಗ ನೀ ನಮಸ್ಕಾರ ಮಾಡ್ತಿ, ಏನ್ ಕಾರಣ ನನಗ ಮಾಡಂಗಿಲ್ಲ ಅಂತ ಕೇಳ್ತಾಳ.
ನಾ ನಿನಗ ಮಾಡಂಗಿಲ್ಲ ಅಂದ.
ಅವಾಗ ಸನ್ಮುಖ ಹೇಳ್ತಾನು, ತಾಯಿ ನಿನಗ ನಾ ನಮಸ್ಕಾರ ಮಾಡಂಗಿಲ್ಲ, ತಂದೆನು ಅಂತ ಒಬ್ಬ ನನ್ನ ತಂದೆದಾನು, ನಾ ಅವಾಗ ಹುಟ್ಟೇನಿ, ಅವಾಗ ಅಟ್ಟ ನಮಸ್ಕಾರ ಮಾಡ್ತನು.
ಹೌದು.
ನಿಂದ ನನಗ ಕೊಳೆಮಿಲ್ಲ ಅಂತ ಅಂದ್ಬಿಟ್ಟ ಅವ ಸನ್ಮುಖ.
ಹೌದು.
ಅವಾಗ ಈಕೆ ಪಾರ್ವತಿ ಗಪ್ಪ ಕುಂಡ್ಲಿಲ್ಲ ಮಾಸ್ತರ್.
ಏನ್ ಮಾಡು?
ಯಾಕಂದ್ರ ನಾ ಅಂಬು ಅಂತ ಅಹಂಕಾರ ಬಂದೈತಿ ಈಕೆಯಲ್ಲಿ.
ವಿದ್ಯಾಶ್ರೀಗೆ.
ವಿದ್ಯಾಶ್ರೀಯಲ್ಲಿ ನಾ ಅಂಬು ಅಂತ ಅಹಂಕಾರ ಬಂದಿತ್ತು.
ಅವಾಗ ಏನ್ ಮಾಡು?
ಅವಾಗ ಇವರು ಪಾರ್ವತಿ ಕೇಳ್ತಾಳೆ, ಯಾಕಂದ್ರ ನನಗ ನೀ ಯಾವಾಗ ನಮಸ್ಕಾರ ಮಾಡುದಿಲ್ಲ ಅಂದ್ರ ನಾ ರಕ್ತ ಈಗ ಸದ್ದ ಹಾಲು ಕುಡಿಸೇನಿ, ಹಾಲು ಕಾರ ಅಂತ ಹೇಳ್ತಾಳೆ.
ಹಾಲು ಕಾರಿದ.
ಹಾಲು ಕಾರಿದ ನನ್ನ ರಕ್ತ ಉಗಿ ಅಂದಳು.
ರಕ್ತ ಉಗದ.
ನನ್ನ ಮಾಂಸುಗಿ ಅಂತ ಹೇಳ್ತಾಳೆ.
ಮಾಂಸ ಉಗದ.
ನನ್ನ ರೋಮುಗಿ ಅಂತ ಹೇಳ್ತಾಳು.
ರೋಮ ಉಗದ.
ಎಲ್ಲಾ ಉಗದ ಎಲಿವನ ಗಡಾರಾಗಿ ನೆತ್ತು ಬಿಟ್ಟು ಸನ್ಮುಖ.
ಎಲ್ಲಿ ನಿತ್ತಪ್ಪ?
ಎಲ್ಲಿ ನಿತ್ತಂದ್ರ ನಿತ್ತಾಗ ಪಾರ್ವತಿ ಏನ್ ಮಾಡ್ತಾಳು?
ಸೊಂಡ್ರಿಗೆ ಹೋಗಿ ನಿತ್ತ.
ಏ ಪಾರ್ವತಿ ವಿಚಾರ ಮಾಡ್ತಾಳ, ಈಗ ಸದ್ಯ ಇವ್ ಎಲ್ಲ ನನ್ನ ರಕ್ತ ತೊಗಲ ಮಾಂಸ ಎಲ್ಲಾ ಕೊಟ್ಟಾನು, ಆದ್ರೂ ಸಹಿತ ಎಲಿವನ ಗಡಾರಾಗಿ ನಿತ್ತಾನ ಅಂದ ಬಳಕ ಇವನು ಹೆಂಗಾರ ಮಾಡಿ ಕೆಡಬೇಕಂತ ತಿಳ್ಕೊಂಡು ಪಾರ್ವತಿ ಏನ್ ಮಾಡ್ತಾಳು?
ಇವನು ಕೆಡಬೇಕ, ಏನ್ ಮಾಡ್ಲಪ್ಪ?
ಅವಾಗ ಬಿರಗಾಳಿ ಬೀಸಾಕತ್ತಳ ಮಾಸ್ತರ್ ಪಾರ್ವತಿ.
ಹೌದು.
ಬಿರಗಾಳಿ ಬೀಸಿದಾಗ ಏನ್ ಮಾಡ್ತಾರ?
ಏನ್ ಮಾಡ್ರು?
ಬಿರಗಾಳಿ ಬೀಸಿದಾಗ ಅವ ಅಳಿಗಾಡಲ್ದ ಹಂಗ ನಿಂತದ್ದ. ಇನ್ನು ಪರಮಾತ್ಮ ವಿಚಾರ ಮಾಡ್ತಾನೆ ಏನತ್ತ?
ಏನ್ ಮಾಡ್ರು?
ಜೇರ ಕಡತನ ಎಲ್ಲಾರ ಇವನು ಹಂಗ ಬಿಟ್ನಂದ್ರ ಇವನು ತೆಳಗ ಬೀಳ್ತಾನ ಬಾ ಅಂತ ತಿಳ್ಕೊಂಡ.
ಏನ್ ಮಾಡ್ರು?
ಪಾದಕ ತ್ರಿಶೂಲ ಹಚ್ಚಿ ಅವಂಗ ಇಟ್ಟಾಗ ಅವಾಗ ಮೂರು ಕಾಲ ಬಿರಿಂಗೇಶ್ವರ ಅಂತ ಹೆಸರು ಇಟ್ಟ ಅವಂಗ.
ನಾಮಕರಣ ಇಟ್ರ.
ನಡ್ದೋಳ ಮಾಸ್ತರ್ ಮಾತ ಕೋಲ್ಯಕ್ ಕೋಲ್ಯಕ್ ನಡ್ದಳ ಹುಡುಗಿ. ಯಾಕಂದ್ರ ನೋಡು, ಆಕಿ ಕೊಂಡು ಯಾವಾರ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಯಾಕಂದ್ರ ಒಳಗ ಕೂತ್ ರಾಟಿ ಬಿದ್ದೈತಿ ಮಾಸ್ತರ.
ಅವ್ರನ್ನವ್ರು ಹೋಗಿ ಕೇಳ್ಬೇಕಲ್ಲ.
ಯಾಕಂದ್ರ ಇರ್ಲಿ ಹೆಣ್ಮಗಳ ಶಾನೆ ಆದಾಳ ಹೋಗಿ ಕೊಂಡು ಹೊಳ್ಯಾಕ. ಆದ್ರ ಅವಾಗ ಸನ್ಮುಖ ಹೇಳ್ತಾನೆ ಏನತ್ತ?
ಏನಂತ ಹೇಳ್ತಾರ?
ಪರಮಾತ್ಮ ಆಶೀರ್ವಾದ ಕೊಡ್ತಾನ ಅವಾಗ ಮೂರು ಕಾಲ ಬೃಂಗೇಶ್ವರ ಆಗಿ ಈಗ ಸದ್ದ ಜಗದಾಗ ನೀನ್ ನಿಲ್ಲಪ್ಪ ಅಂತೇಳಿ ಮೂರು ಕಾಲ ಬೃಂಗೆ ಅಂತೇಳಿ ಅವಾಗ ಹೆಸರು ಬಿದ್ದೈತಿ ಸನ್ಮುಖ ಹೋಗಿ.
ಹೌದು, ಸೊಂಡ್ರಿಗೆ ನೀನ್ ಹೋಗಂಗಿಲ್ಲ.
ಈಗ ಸದ್ದ ನೀ ಸೊಂಡೂರಿಗೆ ಹೋಗಿ ನೋಡ, ಅಲ್ಲಿ ಏನತಿ?
ಏನಾಕತಿ?
ಅಲ್ಲಿ ಸೊಂಡೂರಿಗೆ ನೀ ಜೇರ ಕಡ್ತಾ ಅಲ್ಲಿ ಹೋಗಿ ಅವನ ಆಶೀರ್ವಾದ ಪಡೆದೆ ಅಂದ್ರ ನೀ ಏಳು ಜನ್ಮದ ರಂಡಿತನ ಬರ್ಲತ್ತಳ ಶಾಪ ಐತೆ ಅವನಿಂದ.
ಏನಾಕತಿ? ಹೌದು.
ಯಾರದಿಂದ?
ಆ ಸಣ್ಮುಖನಿಂದ.
ಸಣ್ಣ ಮುಖನಿಂದ. ಅವ ಯಾವಾಗ ಮೂರು ಕಾಲ ಬೃಂಗೇಶ್ವರ ಅಲ್ಲಿ ಆಗಿ ನಿಂತಾನು, ಜೇರ್ ಕಡ್ತಾ ನಿಮ್ಮ ಹೆಣ್ಮಕ್ಳ ಅಲ್ಲಿ ಹೋದ್ರಿ ಅಂದ್ರ ಏಳು ಜನ್ಮದ ರಂಡಿತನ ಬರ್ಲತ್ತೇಳಿ ಅವನಿಂದ ಶ್ರಾಪ ಆಗೈತಿ, ನಿಮ್ಮ ಹೆಣ್ಮಕ್ಳು ಯಾರು ಅಲ್ಲಿ ಹೋಗಂಗಿಲ್ಲ.
ಹೋಗಂಗಿಲ್ಲ.
ಹೌದಲ್ವ?
ಅಲ್ಲಿ ಗಂಡಗಬ್ರು ನಿಂತಾನ.
ಯಾಕಂದ್ರ ನಿನ್ನ ರಕ್ತ ತೊಗಲ ಮಾಂಸ ರೋಮ ಹೆಚ್ಚಿಂದ ಹೇಳ್ತಿ, ಹೆಣ್ಣು ಹೆಚ್ಚಿಗೆ ಹೇಳ್ತಿ ಅಂದ ಬಳಕ ನಿನ್ನ ರಕ್ತ ತೊಗಲ ಮಾಂಸ ತಗೊಂಡು ಇಂತಲೇ ನನ್ನ ತಾಯಿ ಕೂತಾಳ ಅಂತ ಹೇಳ್ಬೇಕು ವಿದ್ಯಾಶ್ರೀ.
ಹೌದ. ಗ್ವಾಳಿಯಾಗಿ ಎಲ್ಲಿ ಕೂತಾಳ?
ಇಲ್ಲೇ ಕೂತಾಳ ಅಂತ ಹೇಳು. ಇವತ್ತು ನೀ ಎಲ್ಲಿ?
ದೊಡ್ಡಕ್ಕಾಗಿ ಹೋಗು.
ಅಡಳಟ್ಟಿ ಗ್ರಾಮದಾಗ.
ಅಡಳಟ್ಟಿ ಗ್ರಾಮದಾಗ ದೊಡ್ಡಕ್ಕಾಗಿ ಹೋಗಿ. ಯಾಕಂದ್ರ ನೋಡು, ನಿನ್ನ ರಕ್ತ ತೊಗಲ ಮಾಂಸ ತಗೊಂಡು ನನ್ನ ತಾಯಿ ಹಿಂಗದಾಳ ಅಂತೇಳಿ ತೋರಿಸ್ಬೇಕು.
ನಿನ್ನ ರಕ್ತ ತೊಗಲ ಮಾಂಸ.
ನಾ ಹೆಂಗ ಎಲುವಿನ ಗಡಾರಾಗಿ ಈಗ ಸದ್ ನಿತ್ತಲ್ಲ, ಹಂಗ ನಿನ್ನ ಹೆಣ್ಣು ಎಲ್ಲಾರ ತೋರಿಸಿದಂದ್ರ ನೀ ಹೆಚ್ಚಿಗಾಗಿ ಹೋಗಿ ಇವತ್ತು.
ಹೌದು.
ಹೌದಲ್ಲೋ? ಯಾಕಂದ್ರ ಇಂಥ ಮಾತು ಕೇಳಿ ಹೇಳಾಕ ಬರ್ತೈತಿ.
ಹೌದ.
ಆದ್ರ ಇನ್ನೊಂದು ಮಾತು ಕೇಳ್ತಾಳ ಮಾಸ್ತರ್.
ಏನಂತ?
ಯಾಕಂದ್ರ ನೋಡು, ಜೋಕುಮಾರನೊಂದು ಸುದ್ದಿ ತೆಗದಾಳ ಹೆಣ್ಮಗಳು.
ಜೋಕುಮಾರಂದ.
ಯಾಕಂದ್ರ ಮಸಬಿನಾಳ ವಿದ್ಯಾ, ನಿನಗೆ ಎಲ್ಲಾ ಕಡೆ ಹೇಳ್ರು ಸಹಿತ ನಿನಗೇನ ತಿಳಿವಾತು, ಜೋಕುಮಾರನಂತೂ ಈಕಿ ಬಿಡುವಂಗ ಕಾಣಂಗಿಲ್ಲ.
ಹೌದು.
ಯಾಕಂದ್ರ ಏನಂತ ಕೇಳ್ತಾಳು?
ಏನಂತ ಕೇಳ್ತಾಳ?
ಜೋಕುಮಾರನು ಒಬ್ಬ ಗಂಡ ದೇವರ ಅದಾನು. ಈಗ ನೀವು ಮಾನವರೆಲ್ಲ ಅವನ್ ಯಾಕ ಈ ಪೂಜೆ ಮಾಡಂಗಿಲ್ಲ ಅಂತ ಕೇಳ್ತಾಳ ಹೆಣ್ಮಗಳು.
ಹೌದು.
ಶಾನೆ ಅದಾಳ. ಹೆಂಗ ಶಾನೆ ಅದಾಳು?
ಈಗ ಸತ್ ಬರಾವದಲ್ಲ.
ಜೋಕುಮಾರನ ಸುದ್ದಿಗೆ ಹೋಗ್ಯಾಳ ಅಂದ್ರ ಶಾನೆ ಅದಾಳ, ಇಟ್ಟ ತಿಳ್ಕೊ ನೀ ಮಾಸ್ತರ.
ಇನ್ನು ಮುಂದಿನ ತಿಂಗಳಾಗ ಬರ್ತಾನ.
ಈಗ ಸದ್ ಮುಂದಿನ ತಿಂಗಳದಾಗ ಬರ್ತಾನ. ಯಾರವ?
ಗಣಪತಿ ಬರ್ತಾನು.
ಅದನ್ನ ಕೇಳಿಲ್ಲ ಅವ್ರು.
ಗಣಪತಿ ಬರ್ತಾನ, ಅವ ಹೋಗುರೊಟ್ಟಿಗೆ ಅವ ಬರ್ತಾನ ಜೋಕುಮಾರ.
ಹಂಗೇನ್ ಆಗಂಗಿಲ್ಲ ಅದ. ನೋಡುವ, ಆಕಿ ಏನ್ ಮಾಡ್ಯಾಳ ಮಾಸ್ತರ್ ಈಗ?
ಏನ್ ಮಾಡ್ಯಾಳಪ್ಪ?
ಏ ಕೆರ್ಕಾಟ್ ಬಿಟ್ಟಲ್ಲಿ ಅಟ್ಟ ಕೆರ್ಕೋವಳಾಕಿ.
ಹೌದ.
ಮೈ ಎಲ್ಲ ಕೆರ್ಕೊಂಡು ಹುಣ್ಣ ಮಾಡ್ಕೊಳಕ್ ಹತ್ತಾಳ ಮಸಬಿನಾಳ ಹುಡುಗಿ.
ಎಲ್ಲಾ ಕಡೆ ಕ್ಯಾರ್ಕೋಲಿ.
ಎಲ್ಲಾ ಕಡೆ ಕೆರ್ಕೋಬೇಡ, ಎಲ್ಲಿ ಕೆರಕಾಟ ಬಿಟ್ಟೈತೆ ಅಲ್ಲಿ ಅಟ್ಟ ಕೆರ್ಕೋ ಮಸಬಿನಾಳ ಹುಡುಗಿ.
ಹೌದ.
ಯಾಕಂದ್ರೆ ಒಂದ್ ಮಾತು ಏನಂತ ಕೇಳ್ತಾಳು?
ಈಕಿ ಚಟ ಆಯ್ತಮ್ಮ.
ಜೋಕುಮಾರ್. ಜೋಕುಮಾರ್ ಯಾಕ ಅವ ದೇವರದಾನು, ಅವನ್ ಯಾಕೆ ಹೆಸರು ಮುಂದೆ ಬಂದಿಲ್ಲ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ನೋಡು, ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಾರು.
ಅವ್ರು
ಆ ವಿಷಯ ನೀ ಮಾತಾಡಬಾರ್ದಾಗಿತ್ತ ಕರೆ ಮಾತಾಡಿದಿ. ಅವ ಯಾಕೆ ದೇವರಾಗಿ ಉಳಿದಿಲ್ಲ ಅಂತ ಕೇಳ್ತಾಳ ಮಾಸ್ತರ್.
ಹೌದು.
ಯಾಕಂದ್ರ ಜೋಕುಮಾರನ ಸುದ್ದಿ ಬ್ಯಾರೆ ಇತ್ತು. ಈಗ ಸತ್ ಜೇರ ಕಡ್ತ ಜೋಕುಮಾರನ ಅಂಶ ಒಂದ್ ಈಟ ಉಳ್ದಿತ್ತಂದ್ರ ಇದೇನು ಮಸಬಿನಾಳ ಡೇಬಿ ಬಂದತ್ಲ ಮಾಸ್ತರ್?
ಏನ್ ಮಾಡ್ತಾರ? ಇಂತ ಡಬ್ಬೆ ಉಳಿತಿ.
ಮಸಬಿನಾಳ ಡೇಬಿ ಹೊಡೆದ ಚಿಪ್ಪಾಡಿ ಹಾಕಿತ್ತು ಎಲ್ಲಾರ ಜೋಕುಮಾರನ ಸುದ್ದಿ ಉಳ್ದಿರ.
ಹೌದು.
ಯಾಕಂದ್ರ ಜೋಕುಮಾರನ ಸುದ್ದಿನ ಬ್ಯಾರೆ ಐತಿ.
ಅದಕ್ಕಾಗಿ ಅವನ ಹೆಸರು ಇಡಂಗಿಲ್ಲ.
ಏ ಅವನ ಸುದ್ದಿಗೆ ನೀ ಹೋಗಾಕ್ ಹೋಗಬೇಡ, ಅವನ ಸುದ್ದಿಗೂ ನೀ ಹತ್ತಂಗಿಲ್ಲ. ಜೇರ ಕಡತ ಇದ್ದಂದ್ರ ನೀ ಎಲ್ಲಿ ಉಳಿತಿರಕ್ಕಿಲ್ಲ ನಿನ್ನ ಹೆಣ್ಣು ಅಂಬುದ. ಅದರ ಸಂಬಂಧ ಅಟ್ಟ ಇಟ್ಟನು ಅಟ್ಟರಾಗ ತಿಳ್ಕೊ, ನೀ ಮುಂದೆ ಹೊಳಕೋ.
ಹೌದ.
ಹೌದಲ್ಲ? ನಡಿಲಿ. ಯಾಕಂದ್ರ ನೋಡು, ನಿಮ್ಮ ಪರಮಾತ್ಮ ಎಂತಾವದಾನ, ಏನೇನ ಹುಟ್ಟಿಸ್ಯಾನ, ಏನೇನ ಮಾಡ್ಯಾನ.
ಎಂತಾವದಾನ? ಹೌದು.
ಯಾಕಂದ್ರ ನೋಡು, ನೀ ಲೇಖಿಬದ್ಧವಾಗಿ ಹೇಳಿದಂದ್ರ ನಾ ಬಿಡ್ತಿದ್ನಿ.
ಹೌದು.
ಈ ಜಗ ಹೆಂಗ ಹುಟ್ಟಿಸ್ಯಾನ, ಕಲ್ಲು ಹೆಂಗ ಹುಟ್ಟಿಸ್ಯಾನ, ಮಣ್ಣು ಹೆಂಗ ಹುಟ್ಟಿಸ್ಯಾನ, ಆಕಾಶ ಹೆಂಗ ಹುಟ್ಟಿಸ್ಯಾನು, ಈ ಗಾಳಿ ಬೆಂಕಿ ಎಲ್ಲ ಹುಟ್ಟಿಸ್ಬೇಕಾದ್ರ ಪರಮಾತ್ಮ ಹೆಂಗ ಹುಟ್ಟಿಸ್ಯಾನ ಅಂಬುವಂತದ್ ಹೇಳುನು ಈಕಿಗೆ ಹುಡುಗಿನ ತಿಳಿದಿಲ್ಲ.
ಹೌದು. ಹೆಂಗ ಮಾಡ್ಯಾರು? ತಿಳಿದಿಲ್ಲ.
ನಡಿಲಿ ಮಾಸ್ತರ್.